ಸರ್, ಕೈ ತೆಗೀರಿ ಸರ್.
ಸರ್, ಹೇಗಿತ್ತು sir ride?
Sir, first ride ಹೇಗಿತ್ತು sir?
Sir, first ride ಹೇಗಿತ್ತು Sir?
First ride.
Of course ಬೈಕ್ಗಳು ನೋಡ್ತಿದ್ರೆ ಇವತ್ತು G310 ಅನ್ನೋ BMW bike launch ಮಾಡ್ತಿದ್ದಾರೆ. ಸಾರಿ, ಲಾಂಚ್ ಅಲ್ಲ, ಲಾಂಚ್ ಆಗಿದೆ. ಅದು 200ನೇ ಬೈಕ್ ನನಗೆ ಕೊಡ್ತಾ ಇದ್ದಾರೆ, ನಾನು ತೊಗೊತಾ ಇದ್ದೀನಿ. ಇನ್ನೊಂದೇನೆಂದರೆ, ಅಫ್ಕೋರ್ಸ್ ಈ ಥರ ಬೈಕ್ಗಳು ನೋಡಿದಾಗ ಮೊದಲನೇದಾಗಿ ನಮ್ಮ ಮೈಂಡಿಗೆ ಬರೋದು ಟಿವಿಲಿ ಬರೋ ಒಂದು ಆ್ಯಡ್ಸ್ ಇರ್ಬೋದು, ಅಥವಾ ಯಾವುದೇ ಮ್ಯಾಗ್ಝಿನ್ ನೋಡಬೇಕಾದ್ರೆ ಅವ್ರು ಹಾಕಿರುವಂಥ ಎಂಟೈರ್ ಬಟ್ಟೆ ಇರ್ಬೋದು. ಸೊ ಜಾಸ್ತಿ ಫಾಸ್ಟಾಗಿ ಹೋಗಬೇಕು, ಝೂಮ್ ಆಗಿ ಹೋಗಬೇಕು, ನಾವು ರೀಚ್ ಆಗೋ ಜಾಗನ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆ ರೀಚ್ ಆಗಬೇಕು, ಅದಕ್ಕೆ ದುಡ್ಡು ಕೊಟ್ಟು ಬೈಕ್ ತೊಗೊತಾ ಇದ್ವಿ ಅಂತ ಅನ್ಕೊಂತಾರೆ. ಬಟ್ ನನ್ನ ಪ್ರಕಾರಕ್ಕೆ ಹೇಳಬೇಕು ಅಂದರೆ, ಅಫ್ಕೋರ್ಸ್ ಈ ಬೈಕ್ ಎಲ್ಲ ಯೂಸ್ ಮಾಡಿದಾಗ ಜೋರಾಗಿ ಹೋಗ್ಬೇಕು ಅನ್ಸುತ್ತೆ, ಬಟ್ ಆದ್ರೂ ಸೇಫ್ಟಿ ಮುಖ್ಯ, ಸ್ಪೀಡ್ ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಬೈಕ್ಗಳನ್ನ ಸ್ಪೆಷಲ್ ಆಗಿ ಓಡಿಸ್ಬೇಕಾದ್ರೆ ಇದಕ್ಕೆ ಆದಂಥ ಒಂದು ಗೇರ್ ಇರುತ್ತೆ. ಅಂದರೆ ಸೇಫ್ಟಿ ಆಗಿ ಕೊಡ್ಬೇಕಾದಂಥ ಒಂದು ಪ್ಯಾಂಟ್ ಇರ್ಬೋದು, ಅಥವಾ ಒಂದು ಜಾಕೆಟ್ ಇರ್ಬೋದು, ಪ್ಯಾಡೆಡ್ ಆಗಿರುವಂಥ ಜಾಕೆಟ್ಸ್ ಇರ್ಬೋದು, ಹೆಲ್ಮೆಟ್ಸ್. ಈಗ ರಸ್ತೆಗಳಲ್ಲಿ ಸಾಕಷ್ಟು ಜನ ನೋಡ್ತಾ ಇರ್ತೀವಿ, ರೋಡ್ ಸೇಫ್ಟಿ ಬಗ್ಗೆ ಅಷ್ಟಾಗಿ ಪ್ರಾಮುಖ್ಯತೆ ಕೊಡಲ್ಲ. ಸೊ ಹಾಗಾಗಿ ನನ್ನ ಪ್ರಕಾರಕ್ಕೆ ರೋಡ್ ಸೇಫ್ಟಿ ಅನ್ನೋದು ತುಂಬ ಮುಖ್ಯ. ಯಾಕಂದ್ರೆ ಏನೇ ತಗೊಂಡ್ರು ಏನೇ ಬಿಟ್ರು ನಮ್ಮ ಜೀವನ ನಾವು ನೋಡ್ಕೊಳ್ಬೇಕು. ಜೊತೆಗೆ ನಮ್ಮ ಜೀವ ಜೊತೆಗೆ ಮುಂದೆ ಯಾರಾದ್ರು ಹೋಗ್ಬೇಕಾದ್ರೆ ಅವ್ರಿಗೆ ಯಾರಿಗೂ ಗುದ್ದಿ ಅವ್ರದ್ದು ಅವ್ರ ಪ್ರಾಣಕ್ಕೂ ಅಪಾಯ ಮಾಡಬಾರ್ದು. ಹಾಗಾಗಿ ಸೇಫ್ಟಿ is important.